ಇಂದು ವಿರೋಧ ಬಣಕ್ಕೆ ತೊಡೆತಟ್ಟಿದ Varthur santhosh ಮಾತಿನಲ್ಲೇ ವಾರ್ನಿಂಗ್ ನೀಡ್ತಾ ಇದ್ದಂತಹ Varthur santhosh ಇಂದು ರೊಚ್ಚಿಗೆದ್ದು ತೊಡೆ ತಟ್ಟಿ ವಿರೋಧಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು, Varthur santhosh ಅವರು ಇಂದು ಕೆಂಡ ಕಾರಿದ್ದಾರೆ. ಇದುವರೆಗೆ ಬಿಗ್ ಬಾಸ್ ಮನೆಯಲ್ಲಿದ್ದರೂ ಹೊರಗಿನ ವಿಚಾರ ಅವ್ರಿಗೆ ಗೊತ್ತಿರ್ತಿರ್ಲಿಲ್ಲ. ಆದರೆ ಊರಿನವರು ಯಾವ ರೀತಿ ಮಾತಾಡ್ತಾ ಇದ್ದಾರೆ, ವೈಯಕ್ತಿಕ ವಿಚಾರ ಯಾವ ರೀತಿ ಹೊರಗಡೆ ಸ್ಪ್ರೆಡ್ ಆಗಿದೆ, ಯಾವ ರೀತಿಯಾಗಿ ನನ್ನ ಗೇಲಿ ಮಾಡ್ತಾ ಇದ್ದಾರೆ, ಜೊತೆಗೆ ಜನ ಯಾವ ರೀತಿಯಾಗಿ ಅದನ್ನು ತಗೊಳ್ತಾ ಇದ್ದಾರೆ ವಿಚಾರವನ್ನು, ನನ್ನ ಪರ್ಸ್ನಲ್ ವಿಚಾರ ಎಲ್ಲವೂ ಕೂಡ ವೈರಲ್ ಆಗಿದೆ. ಜೊತೆಗೆ ವರ್ತೂರ್ ನಾಯಕ ಇವರು ಅಲ್ವೇ ಅಲ್ಲ ಅಂತ ಈ ರೀತಿಯ ಟೀಕೆ ಟಿಪ್ಪಣಿಗಳು Varthur santhosh ಅವರಿಗೆ ಗೊತ್ತೇ ಇರಲಿಲ್ಲ. ಇದೀಗ ಹೊರಗಡೆ ಬಂದು ಸ್ವಲ್ಪ ದಿನ ಎಲ್ಲವನ್ನ ಗಮನಿಸಿದ ಸಂತೋಷ್ ಇವರ ವಿರುದ್ಧ ಮಾತಾಡ್ತಾ ಇದ್ದಂತಹ ವಿರೋಧ ಬಣಕ್ಕೆ ತೊಡೆ ತಟ್ಟಿ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ Varthur santhosh ಅವರ ಒಂದು ವೈಯಕ್ತಿಕ ವಿಚಾರದ ಬಗ್ಗೆ ಮಾತನಾಡಿರುವವರ ಬಗ್ಗೆ, ಜೊತೆಗೆ ವೈಯಕ್ತಿಕ ವಿಚಾರದ ಬಗ್ಗೆ ಹೇಳಿದ್ದೇನು, ಹಾಗೆ ಕೊಟ್ಟಂತಹ ವಾರ್ನಿಂಗ್ ಏನು, ಜೊತೆಗೆ ಯಾರಿಗೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀವಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸಖತ್ ವೈರಲ್ ಆಗಿತ್ತು. ಹಳ್ಳಿಕಾರ್ ಹಸುಗಳ ಹೆಸರಲ್ಲಿ ಸಂತೋಷ್ ಅವರು ದುಡ್ಡು ಮಾಡಿದ್ದಾರೆ, ಪ್ರಚಾರಕ್ಕಾಗಿ 2 ವರ್ಷದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಅವರ ವಿರುದ್ಧ ಕೇಳಿ ಬಂದಿತ್ತು. ಈ ಎಲ್ಲ ಆರೋಪಗಳಿಗೆ ಇಂದು Varthur santhosh ಅವರು ಖಡಕ್ಕಾಗಿ ಉತ್ತರ ನೀಡಿದ್ದಾರೆ. ಒಂದು ವಿಡಿಯೋ ಮೂಲಕ ತಿರುಗೇಟು ನೀಡಿದ್ದಾರೆ. ಚಿಕ್ಕವರಿದ್ದಾಗ ಹೋರಿಗಳ ಜೊತೆ ನಿಂತ ಫೋಟೋವನ್ನು ತೋರಿಸಿದ್ದಾರೆ. Varthur santhosh ಮೇಲೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಇರುವ ಫೋಟೋವನ್ನು ತೋರಿಸ್ಬಿಟ್ಟು ಸಂತೋಷ್ ಅವರು ವಾರ್ನಿಂಗ್ ನೀಡಿದ್ದಾರೆ. ಚೈಲ್ಡ್ ಚಪಾತಿಗೆ ಒಂದು ವಿಡಿಯೋ ಮಾಡಿ ವಾರ್ನಿಂಗ್ ನೀಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. 2 ವರ್ಷದಿಂದ ಇದೆಲ್ಲ ಮಾಡ್ತಾ ಇದ್ದೀನಿ ಅಂತ ಅವನು ಹೇಳ್ತಾ ಇದ್ದಾನೆ. ನಾನು ಈ ಹೋರಿ ಕಟ್ಟಿದಾಗ ಅವನಿನ್ನೂ ಚಡ್ಡಿ ಕೂಡ ಹಾಕ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಈ ರೀತಿ ಟೀಕೆ ಮಾಡುತ್ತಿರುವವರ ಬಾಯಿ ಮುಚ್ಚಿಸಿದ್ದಾರೆ. ಇತ್ತೀಚೆಗೆ ಹೊಸಕೋಟೆ ಚನ್ನಪಟ್ಟಣಕ್ಕೆಲ್ಲ ಹೋಗಿದ್ದಾರೆ ವರ್ತೂರವರು. ಅವರಿಗೆ ಅಲ್ಲಿ ಭವ್ಯವಾದ ಸ್ವಾಗತ ಸಿಕ್ಕಿದೆ. ಅಲ್ಲೆಲ್ಲ ಜನರು ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಅದರ ಜೊತೆಗೆ ಇವರ ಒಂದು ಪರ್ಸನಲ್ ವಿಚಾರ ಕೂಡ ವೈರಲ್ ಆಗಿತ್ತು. ಈಗಾಗಲೇ Varthur santhosh ಅವರಿಗೆ ಮದುವೆ ಆಗಿದೆ, ಒಂದು ಹೆಣ್ಣು ಮಗು ಕೂಡ ಇದೆ. ಕಟ್ಟಿಕೊಂಡಿರುವಂತಹ ಹೆಂಡತಿಯನ್ನ ಬಾಳಿಸ್ತಾ ಇಲ್ಲ, ಕುಡಿದು ಬಂದು ಹೊಡಿತಾನೆ, ಹಾಗೆ ಹೀಗೆ ಅನ್ನುವಂಥ ಆರೋಪವನ್ನ ಸ್ವತಃ ಅವರ ಮಾವನವರೇ ಮಾಡಿದ್ರು. ಈಗ ಅದೆಲ್ಲವನ್ನ ಮುಚ್ಚಿಟ್ಟು ಮತ್ತೊಂದು ಹುಡುಗಿಯನ್ನ ಮದುವೆ ಆಗಲು ಪ್ಲಾನ್ ಮಾಡ್ತಾ ಇದ್ದಾನೆ ಅನ್ನುವಂಥ ಆರೋಪ ಮಾಡಿದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ ಸುದ್ದಿಯಾಗಿತ್ತು. ಈ ಒಂದು ವಿಚಾರ ವರ್ತೂರ್ ಅವ್ರಿಗೆ ತಿಳಿದಿರಲಿಲ್ಲ. ಈಗ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ತಿಳಿದಿದೆ. ಮೊದಲು ಅವರು ಹೆಂಡತಿಯ ವಿಚಾರಕ್ಕೂ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಜೊತೆಗೆ ವರ್ತೂರ್ ಹಾಗೂ ತನಿಷಾ ನಡುವಿನ ಒಂದು ಸ್ನೇಹ ಸಂಬಂಧ ಏನಿದೆ, ವಿಶ್ವಾಸ ಏನಿದೆ, ಅದು ವಿಶ್ವಾಸಕ್ಕಷ್ಟೇ ಇರುವಂಥದ್ದು. ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗಲೂ ಕೂಡ ನೀವೆಲ್ಲರೂ ನೋಡಿದ್ದೀರಿ. ಆದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಯಾವುದೂ ಕೂಡ ಮೀರಿಲ್ಲ, ಹಾಗಂತ ದೂರವೂ ಇರಲಿಲ್ಲ. ಒಂದು ಗಂಡು ಹೆಣ್ಣು ಹತ್ತಿರ ಇದ್ದಾಗ ಆಕರ್ಷಣೆ ಬೆಳೆಯೋದು ಸಹಜ. ಅದನ್ನೇ ಹೊರಗಿನವರು, ನಮಗೆ ಆಗದೆ ಇದ್ದವರು ಈ ರೀತಿ ಬಣ್ಣವನ್ನು ಹಚ್ಚಿದ್ರು. ತನೀಶಾ ಹಾಗೂ ಸಂತೋಷ್ ಇಬ್ಬರು ಒಳ್ಳೆಯ ಸ್ನೇಹಿತರು ಅಷ್ಟೇ. ಜೊತೆಗೆ ನನ್ನ ಹೆಂಡತಿಯನ್ನು ನೋಡ್ಕೊಳ್ಳುವಂಥ ಶಕ್ತಿ ನನಗೆ ಇದೆ. ಕಟ್ಕೊಂಡ ಹೆಂಡತಿಯನ್ನು ನಾನು ಬಾಳಿಸ್ತೀನಿ. ಈಗಲೂ ಕೂಡ ಕಟ್ಟಿಕೊಂಡಿರುವ ಹೆಂಡತಿ ನನ್ನ ಮಾತನ್ನು ಕೇಳಿ ಬಂದರೆ ರಾಣಿ ಥರ ನೋಡ್ಕೋತೀನಿ. ಈಗಲೂ ಕೂಡ ನಾನು ಆ ಮಾತಿಗೆ ಒಪ್ಕೋತೀನಿ, ನಾನು ಆ ಮಾತಿಗೆ ಬದ್ಧವಾಗಿದ್ದೀನಿ. ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗಲೂ ನಾನು ಈ ಮಾತನ್ನು ಕೋಟ್ಯಾಂತರ ಜನರ ಮುಂದೆ ಹೇಳಿದ್ದೆ, ಈಗಲೂ ಕೂಡ ಹೇಳ್ತೀನಿ. ನನ್ನ ಮಾತು ಕೇಳಿ ಬಂದರೆ ನನ್ನ ಪತ್ನಿಯನ್ನು ನಾನು ನೋಡ್ಕೋತೀನಿ. ಆದರೆ ಎಲ್ಲವನ್ನ ಸಹಿಸದ ನನ್ನ ವಿರೋಧಿಗಳು ಹಿಂದೆ ನಿಂತು ನನ್ನ ಬದುಕಿಗೆ ಹುಳಿ ಹಿಂಡ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಸಂತೋಷ್ ಅವರು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟರು ಅಂತಾನೆ ಹೇಳ್ಬೋದು. ಧೈರ್ಯ ಇದ್ದರೆ ಎದುರು ಬಂದು ಮಾತನಾಡಲಿ ಎಂದು ಇವತ್ತು ಗುಡುಗಿದ್ರು ಅಂತಾನೆ ಹೇಳ್ಬೋದು. ಒಟ್ಟಲ್ಲಿ Varthur santhosh ಅವರನ್ನ ಟೀಕೆ ಮಾಡುವವರ ವಿರುದ್ಧ ಈ ರೀತಿಯಾಗಿ ಸಂತೋಷ್ ಅವರು ಬಾಯಿ ಮುಚ್ಚಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ Varthur santhosh ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.